ಈ ಬಗ್ಗೆ ಹೊಸ ಉಳುಕುಡು ಪಾಟ್ನೆ ಏನ್ ಮಾಡಿದ್ವಿ ಉಳುಕುಡು.
ಓ, ನಾ ಏನ್ ಹೇಳಿನಿ? ಬಾಳ ಪಿಜ್ಜಾ ತೊಗೊಂಬರತ್ ಹೇಳಿ. ನಾ ಅಡ್ಗಿ ಮಾಡಿಲ್ಲ. ಏನ್ ಅಂತೀರಿ ಉಣ್ರಿ. ಪಿಜ್ಜಾ ತೊಗೊಂಬತ್ತ ಏನ್ ತಂದಿರನಿಲ್ಲ, ಹಂಗೆ ಬಂದ್ರಿ?
ಹಾ, ಪಿಜ್ಜಾ ಬೇಕ ಪಿಜ್ಜಾ. ಇಲ್ಲ ರೊಕ್ಕ ಅವನಲ್ಲಿ, ರೊಕ್ಕ ಕೊಡು, ತರ್ಸ್ ಕೊಡ್ತೀನಿ ನೀನು. ಪಗಾರ ಎಲ್ಲ ಇನ್ನ ಒಂದ್ ತಾರೀಕಿಗೆ ಪಗಾರ ಬರೋದ. ಪಿಜ್ಜಾ ಬೇಕತ್ ಪಿಜ್ಜಾ. ರೊಟ್ಟಿ ಪಲ್ಯ ಮಾಡ್ಕೊಡು ಕಡೆ ಕಡೆ.
ಯಾರ ಅಡ್ಗಿ ಮಾಡಿಲ್ಲ ನೋಡ್ರಪ್ಪ. ನೋಡ್ರಿ, ಏನ್ ಕಡಾಯಿ ಬಿಡಾಯಿ ಏನ್ ಕಸದ ಕುಕ್ಕರ್ ಇತ್ತು, ಅಡ್ಗಿ ಮಾಡಿಲ್ಲ. ಏನ್ ಉಣ್ತಿರ್ ನೋಡ್ರ, ಡಬ್ಬಿ ಬಿಬಿ ಎಲ್ಲ ಖಾಲಿ ಅವ. ಅಡ್ಗಿ ಮಾಡಿಲ್ಲ. ನಾ ಪಿಜ್ಜಾ ತೊಗೊಂಬತ್ತ ಏನ್ ತರ್ತಿರತ್ತೆ, ಅಡ್ಗಿ ಮಾಡಿಲ್ಲ. ಏನ್ ಉಣ್ತಿರ್ ಉಣ್ರಿ, ನಂಗ್ ಗೊತ್ತಿಲ್ಲ. ನಂಗ್ ಬೇಕಂದ್ರ ಬೇಕ್ ಪಿಜ್ಜಾ. ನಾ ಪಿಜ್ಜಾ ಬೇಕಂತ ಹೇಳಿನಲ್ಲ ನಿಮ್ಗ. ನಾ ಅಡ್ಗಿ ಮಾಡಲ್ಲ, ಪಿಜ್ಜಾ ತೊಗೊಂಬರತ್ ಹೇಳಿನಿಲ್ಲ ನಿಮ್ ಫೋನ್ ಹಚ್ಚಿ. ನಾ ಅಡ್ಗಿನೇ ಮಾಡಿಲ್ಲ ಈಗ. ನಂಗ್ ಬೇಕಂದ್ರ ಬೇಕು. ಏನ್ ಬಿ ಹೇಳ್ಬೇಡ, ನಂಗ್ ಬೇಕಂದ್ರ ಬೇಕು.
ಈಗ ನಾನು ಬಾಳಿಕೆ ತಿತ್ತೀನಿ, ತಿಂದ ಕೇಸಂದ್ರ ಅಡಿಗೆ ಹೆಂಗ್ ಮಾಡ್ತೀನಿ ನೋಡು. ನನಗೆ ಬರ್ಲ ತಿಳಿದ ನೋಡಿ, ಮಾಡುವಂತೀನಿ ನೋಡಿ. ನಾನು ಬಾಳಿಕೆ ತಿತ್ತೀನಿ ಆತ. ನನಗೆ ಬರ್ಲ ತಿಳಿದ, ಎಲ್ಲ ಬರ್ತದ. ಇದೇನದ? ಇದೇನದ? ಬುಗೋಣಿ. ಸಿ, ಈಗ ಚಪಾತಿ ಮಾಡ್ತೀನಿ ನೋಡಿ. ನೀನ ಮಾಡು. ನಾನು ಇರ್ದಾಗ ಅದ ಹಿಟ್ಟ. ಇದು ಇಡ ಇಲ್ಲಿ, ಹಿಟ್ಟ ತೊಳಮಿ ನೋಡು. ಸಿ, ನಂಗ ನಿಂಗೆ ಅಡೆ ಚಪಾತಿ, ಮಮ್ಮಿ ಬೇಡ. ನೋವುನ ಇದು ಏನಿದೆ ಹಿಟ್ಟ ಗಟ್ಟಿ ಆಗ್ಯದ, ಅಳತೆ ಆಗ್ಯದ, ಏನ್ ತಿಳಿಯದಾಗ್ಯದ. ಹ್ಯಾಂಗ್ ಮಾಡ್ತೀವಿ ಹೆಂಗಸರು? ಸುಮ್ನೆ ಇದು ಹೆಂಗಸಿ ಇದು ಮಾಡಿದ್ರ ಮಾಡ್ತಾ ತಿಳಿ. ಈಗ ಮಾಡ್ತಾ ತಿಳಿನಿ, ಮಾಡೇ ತೋರಿಸ್ತೀನಿ ಹೆಂಗ. ಹಾ, ಆಗ್ಯದ ಆಗ್ಯದ, ಮಸ್ತ್ ಆಗ್ಯದ ಈಗ. ನಾವು ಹಿಟ್ರೆ ಚಂದ ಆಗ್ಯದ, ಸಾಕಿಟ್ಟೆ ನಡಿ. ಹಾ, ಮಸ್ತ್ ಆಗ್ಯದ. ಈಗ ಏನ್ ಮಾಡೋದು? ಹಂಚ ಹಂಚ ಹಂಚದ ಇಲ್ಲಿ ಗ್ಯಾಸ್ ಹಚ್ಚೋದು. ಈಗ ಇಲ್ಲಿ ಇಡೋದು ಇದು. ಇದು ಹಿಂಗ್ ಮಾಡ್ಬೇಕು, ಹಿಂಗ ಮಾಡಲ್ಲ ಬರ್ತದ. ಮಾಡ್ತೀನಿ ನಾನು ನೋಡಿ. ಬೆಲ್ಲೊಣಿಗೆ ಅದ ಚಪಾತಿ ಹಂಚರೆ ಹಚ್ಚಿನಿ. ಏ ನೋವು ಹತ್ತುಗೊಳತ್ತದ. ನಮ್ಗೆ ಬರ್ಲತ್ತ ತಿಳ್ದಾಳ, ಎಲ್ಲ ಬರ್ತದ ಮಾಡೋದು. ಮಾಡೋದು ಸಾಕಿಟ್ಟಿಟ್ಟು ಹೆಂಗ್ ಬಂದಂಗ ಮಾಡ. ಕಟ್ ಬರ್ಲತ್ತ ತಿಳ್ದಾರ, ಎಲ್ಲ ಬರ್ತದ ನೋಡು. ಸಾಕಿಟ್ಟು ಹೊಟ್ಟೆ ಹೋದ್ರೆ ಸಾಕಿ ಇವತ್ತೊಂದಿನ. ಸಾಕು. ಅಯ್ಯಯ್ಯಯ್ಯಯ್ಯ, ಅಯ್ಯಯ್ಯೋ, ಹೆಂಗಾಗ್ತಾವಪ್ಪ ಚಪಾತಿ ನೋಡಿ. ಇಷ್ಟು ಮಸ್ತ್ ಗುಂಡು ಮಾಡೀನಿ. ಎಣ್ಣೆ ಹಾಕ್ಬೇಕಲ್ಲ. ಎಣ್ಣೆ ಇಟ್ಟೆ ಸಾಕು. ಪೈಲ್ ಒಂದ್ ಮಾಡಿ ನೋಡಣ. ಬತ್ತಂದ್ರ ಮಾಡೋದು, ಇಲ್ಲ ಏ ಅಪ್ಪ ಚಪಾತಿ.
ನೋಡ್ರಿ, ನಾನು ಚಪಾತಿ ಹೆಂಗ್ ಮಾಡ್ಬಿಡ್ತೀನಿ. ಇದು ನನ್ನ ಹಿಟ್ಟ ಅದ, ಇದು ನನ್ನ ಬೆಳವಣಿಗೆ, ಇದು ಹಿಟ್ಟ ನಾದಿರ್ತೀನಿ. ಎಣ್ಣೆ ಹಾಕೋದ್ ಹಿಂಗ ಮಸ್ತ್ ನಾವು ನಾನು ಕಿರು ಹಾಕ್ಬೇಕು ಅದಕ್ಕ. ಹಂಗ ಮಾಡ್ತಾವ ಹೆಂಗಸರು. ಕೈ ಸುಡು, ಕೈ ಸುಡ್ತಾವ. ನಾವು ಚಪಾತಿ ಆಲಗುತ್ತಾವ ಏನು ಕಬ್ಬಣ ಇದು ಆದಂಗ ಅಲತ್ತ, ಪಿಜ್ಜಾ ರೊಟ್ಟಿ ಆದಂಗ. ಹೋಲಿ ಕಡಿ, ಇದನ್ನ ಮಾಡಿ ನೋಡಿ, ಚಂದ ಆಯ್ತಂದ್ರೆ ತಿನ್ನೋದು, ಇಲ್ಲ ಇಲ್ಲ. ಎರಡು ಚಪಾತಿ ಮಾಡ್ದೆ ಹೆಂಗ್ರಿ ಕಗರ್ಯಾಕ. ನಾವು ಈಗ ಪಲ್ಯ ಹೆಂಗ್ ಮಾಡೋದು? ಪಲ್ಯನ ತಿಳಿಯಲಾಗ್ಯದಲ್ಲ, ಏನ್ ಮಾಡೋದು? ಪಲ್ಯ ಯಾರಿಗ್ ಬರ್ತದ? ಚಪಾತಿ ಹೆಂಗ ಮಾಡಿ ಮಾಡ್ದ, ಪಲ್ಯ ಬರ್ಲ. ಬಿಡ ಆ ಕಡೆ ಹೋಗ್ಲಿ, ನಾವು ಏನ್ ತಿನ್ನೋದೇ ಬೇಡ, ಉಣೋದೇ ಬೇಡ ಫಸ್ಟ್. ನಡಿ ಆ ಕಡೆ ಹೋಗ್ಲಿ.
ಏನೋ ವಾಸ ಹೊಂಟದ್, ಏನ್ ಮಾಡ್ರ ನೋಡ, ಅಡ್ಗಿ ಮಾಡ್ತಂದ್ರ ಏನ್ ಮಾಡ್ಯಾರ ನೋಡ. ಚಪಾತಿ ಮಾಡಿರಿ, ಏನ್ ಮಾಡ್ರಿ? ಆಯ್ತ್ ಒಂದೇ ಚಪಾತಿ, ಇದ್ರ ಕೂಡ ಏನ್ ತಿಂತೀರಿ? ನೋಡ ಚಪಾತಿ ನೋಡ್, ಒಂದ್ ಚಪಾತಿ ಮಾಡ್ರ ಬಿಗಾಡಿ ಬಂದಾರ. ಏನು ಅಡ್ಗಿ ಮಾಡಿ ಉಣೋರ ಉರುದ್ ಮಾಡೋರ್ ಹಿಂಗೆ ಆತದ. ಹೇಳಿಲ್ಲ pizza ತಗೊಂಬರತ್ತೆ ತಂದ್ರ ಇದೆಲ್ಲಾ ಯಾಕಾತಿತ್ತು? ಮಾಡಿ ಉಣ್ರಿ. ಇಲ್ಲ ತಂದ್ ಕೊಟ್ರ ಏನಾತಿತ್ತು? ಉಣ್ರಿ ಈಗ, ಮಾಡಲ್ ನಾ ಬಿ ಅಡ್ಗಿ, ಅದೇ ಚಪಾತಿನೇ ತಿನ್ರಿ.
ನೋಡಿದ್ರಲ್ಲ, ಹೆಂಡತಿ ವಿರುದ್ಧ ಹೋಗ್ಬಾರ್ದು. ಹೆಂಡತಿ ವಿರುದ್ಧ ಹೋದ್ರಂದ್ರ ಏನು ಮಾಡಕ್ಕಾಗಲ್ಲ. ನನಗಂತ ಚಪಾತಿ ಮಾಡದ ಯಾಕಡೋ ಹಂಗ ಹಿಂಗ ಮಾಡ್ದಿನಿ, ಮಾಡೀನಿ, ಪಲ್ಯನೇ ಮಾಡಕ್ ಬರಲ್ಲ. ಮಂದೇನ್ ಮಾಡೋದು? ಅದಕ್ಕೆ ಹೆಂಡತಿ ವಿರುದ್ಧ ಹೋಗ್ಬೇಡ್ರಿ. ಹೆಂಡ್ರಿ ಏನ್ ಹೇಳ್ತಾರ ಅವ್ರ ಮಾತ್ ಕೇಳ್ರಿ, ಅವ್ರೆಲ್ಲ ಬರೋಬ್ಬರಿ ಮಾಡಿ ಕೊಡ್ತಾರೆ. ಏನೋ 100 ಒಂದ್ ರೂಪಾಯಿ ಹೋದ್ರ ಹೋಗಲ್ಲ, 100 ಒಂದ್ ರೂಪಾಯಿ ಹೋದ್ರೆ ಏನ್ ಪರವಾಗಿಲ್ಲ. ಅವ್ರು ಹೇಳ್ದಂಗ್ ಕೇಳ್ರಿ, ಇಲ್ಲ ಅಂದ್ರ ಮುಗಿತ್ ಕತೆ, ಫಿನಿಶ್. ಹೆಂಡತಿದ್ರೆ ಏನ್ ಹೇಳ್ತಾರ ಅದ್ ಕೇಳ್ರಿ, ಆಯ್ತಷ್ಟೇ.